ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಜೂನ್ ತಿಂಗಳಲ್ಲಿ ಕಟಕ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಹಾಗೂ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಗೋಚಾರದಲ್ಲಿ ಆಗುವ ಫಲಗಳನ್ನು ಸಹ ಒಂದ್ಸಲ ನೋಡೋಣ ಮತ್ತು ಗ್ರಹಗಳು ಹೇಗೆ ಸಂಚಾರ ಮಾಡ್ತಾರೆ ಅನ್ನೋದು ತಿಳಿಯೋಣ. ವಿಶಿಷ್ಟವಾಗಿ ಕಟಕ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಕುಜ ಮತ್ತು ಕೇತುವಿನ ಸಂಯೋಗ ಸಂಚಾರವನ್ನು ಮಾಡ್ತಾರೆ. ಹಾಗೆ ಕುಂಭದಲ್ಲಿ ರಾಹು ಸಂಚಾರವನ್ನು ಮಾಡ್ತಾನೆ, ಮೀನದಲ್ಲಿ ಶನಿ ಸಂಚಾರ ಹಾಗೂ ಮೇಷದಲ್ಲಿ ಶುಕ್ರ ಸಂಚಾರ, ವೃಷಭದಲ್ಲಿ ರವಿ ಸಂಚಾರ ಹಾಗೂ ವ್ಯಯಸ್ಥಾನದಲ್ಲಿ ಬುಧ ಮತ್ತು ಗುರು ಸಂಚಾರ ಮಾಡ್ತಾರೆ. ಹಾಗಾಗಿ ಕಟಕ ರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ಸರಿಯಾದ ಒಂದು ವಿಚಾರವನ್ನು ಮಾಡೋಣ. ಈ ಕಟಕ ರಾಶಿಯವರಿಗೆ ರವಿಯ ಅನುಗ್ರಹ ಭಾಳ ಚೆನ್ನಾಗಿದೆ. ಯಾಕೆಂದರೆ ಏಕಸ್ಥಾನ ಫಲವಾಪ್ತ್ಯರ್ಥಂ 11ನೇ ಮನೆಯ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಯಾವುದೇ ಪಾಪಿಗ್ರಹಗಳಾಗಲಿ ಶುಭಗ್ರಹಗಳಾಗಲಿ 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡಿದಾಗ ಪೂರ್ಣ ಒಳ್ಳೆಯ ಫಲವನ್ನೇ ಕೊಡ್ತಾರೆ. ಅದು ವಿಶಿಷ್ಟವಾದ ಒಂದು ಫಲ. ಹಾಗಾಗಿ ರವಿಯ ಅನುಗ್ರಹದಿಂದ ವಿದ್ಯಾರ್ಥಿಗಳು ಒಳ್ಳೆ ವಿದ್ಯೆಯನ್ನು ಸಂಪಾದನೆ ಮಾಡುವುದು, ವಿದ್ಯಾವಂತರಾಗುವಂಥ ಯೋಗ. ಯಾವುದೇ ಕೋರ್ಸ್ ಮಾಡಿ ಯಾವುದೇ ಓದಕ್ಕೋಗಿ ಬಹಳ ಡೆವಲಪ್ಮೆಂಟ್ ಆಗ್ತದೆ. ಹಾಗೂ ಧನಯೋಗ, ಸ್ತ್ರೀ ಯೋಗಗಳು, ಪುತ್ರ ಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಅದಕ್ಕೆ ಪ್ರಯತ್ನವನ್ನು ನೀವು ಮಾಡ್ಕೋಬೇಕಾಗ್ತದೆ. ಅದು ಒಂದು ಒಳ್ಳೆಯ ಫಲ ರವಿಯ ಕಡೆಯಿಂದ ಆಗುವಂತಹದು. ಸರ್ಕಾರದ ಕೆಲಸಗಳಿಗೆ ಯಾರನ್ನು ಪ್ರಯತ್ನ ಪಡ್ತಾ ಇದ್ದೀರಾ, ಫಸ್ಟ್ ಕ್ಲಾಸಾಗಿ ಆಗ್ತದೆ. ಫಸ್ಟು ಅರ್ಜಿಯನ್ನು ಹಾಕಿರಿ, ಫಸ್ಟು ಹೋಗಿ ಇಂಟರ್ವ್ಯೂ ನೋಡ್ಕೊಂಬನ್ನಿ. ಆ ಕೆಲಸಕ್ಕೆ ಸರ್ಕಾರ ಕೆಲಸ ಬೇಕು ಅಂದರೆ ಬೇಗ ಬೇಗ ಪ್ರಯತ್ನವನ್ನು ಮಾಡಿ, ಒಳ್ಳೆ ಅನುಕೂಲವಾಗ್ತದೆ. ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಾ ಅವರಿಗೆ ಉನ್ನತವಾದ ಸ್ಥಾನಮಾನಗಳು ಸಿಗುವಂತಹದ್ದು, ಹುದ್ದೆಗಳು ಸಿಗುವಂತಹದ್ದು, ಬಡ್ತಿಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ, ಒಂದು ಒಳ್ಳೆಯ ಫಲ. ಹಾಗೂ ತಂದೆಯಿಂದ ಹಾಗೂ ಕೆಲವು ವ್ಯಕ್ತಿಗಳಿಂದ ಸಹಾಯವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ರವಿ ಚೆನ್ನಾಗಿದೆ, ತಂದೆ ಸಹಾಯ ಬರ್ತದೆ. ಹಾಗೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಸೊ ನಿಮ್ಮ ಮಕ್ಕಳಿಗೂ ಸಹ ಸರ್ಕಾರದ ಕೆಲಸಗಳು ಸಿಗುವಂಥ ಯೋಗ ಇದೆ ನೋಡಿ ಕಟಕ ರಾಶಿಯವರಿಗೆ. ಇದು ನೋಡಿ ಎಂಥ ಫಲ ಇದೆ ನಿಮಗೆ ಅಂತಾರೆ. ಯಾಕೆ ಹಾಗಾಗಿ ಸ್ವಲ್ಪ ಪ್ರಯತ್ನವನ್ನು ಮಾಡಿಕೊಳ್ಳಿ. ನೀವು ನಿಮ್ಮ ಮಕ್ಕಳಿಗೆ ಏನಾದರೂ ಗೌರ್ಮೆಂಟ್ ಕೆಲಸ ಬೇಕು ಅಂದರೆ ಪ್ರಯತ್ನವನ್ನು ಮಾಡಿ ಕಟಕ ರಾಶಿಯವರು.
ಸುಲಭವಾಗಿ ಸಿಗ್ತದೆ, ಸುಲಭ, ಅತೀ ಸುಲಭವಾಗಿ ಸಿಗುವಂತಹ ಆಗ್ತದೆ. ಮತ್ತು ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಸಾಧನೆಗಾಗಿ ಹೊರದೇಶಗಳಿಗೆ ಹೋಗಬೇಕಾಗ್ತದೆ. ಹೋಗಿ ಬನ್ನಿರಿ, ಒಳ್ಳೆಯ ವಿದ್ಯೆಯನ್ನು ಸಂಪಾದನೆ ಮಾಡ್ಕೊಳ್ಳಿ. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಸಹಾಯವನ್ನು ಮಾಡ್ತೀರಿ, ದುಡಿತೀರಿ ಹೋಗಿ ಧರ್ಮ ಕಾರ್ಯಗಳಲ್ಲಿ ಬಹಳ ಒಳ್ಳೆಯ ಫಲವನ್ನು ಕೊಡ್ತಾನೆ ಭಗವಂತ. ಭೂಮಿ ಮನೆ ಮಾಡುವಂಥ ಯೋಗ ಚೆನ್ನಾಗಿದೆ ನಿಮಗೆ, ಇವೆಲ್ಲ ಒಳ್ಳೆಯ ಫಲ ಕೊಡ್ತಾ ಇದ್ದಾನೆ ಭಗವಂತ. ಮತ್ತು ಸ್ವಲ್ಪ ನೀವೇನು ಮಾಡಬೇಕು ಅಂದರೆ ಕೋಪವನ್ನು ಕಮ್ಮಿ ಮಾಡ್ಕೋಬೇಕು. ಈ ಕಟಕ ರಾಶಿಯವರು ಅದೊಂದು ತಾಪತ್ರಯ, ಕೋಪ ಮಾಡ್ಕೋಬೇಕು, ಕೋಪವನ್ನು ಭಾಳ ಕಡಿಮೆ ಮಾಡ್ಕೋಬೇಕು. ಮತ್ತು ಮಾತಿನಲ್ಲಿ ಸ್ವಲ್ಪ ಮಾತು ಸವಿಯಾಗಿ ಆಡಬೇಕು, ಹೆಂಗಂದ್ರಂಗೆ ಮಾತಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ದ್ವಿತೀಯ ಸ್ಥಾನದಲ್ಲಿ ಕುಜ ಮತ್ತು ಕೇತು ಸಂಯೋಗ ಕೂತಿದ್ದಾರೆ. ನಿಮ್ಮ ಮಾತೇ ನಿಮ್ಮ ಮುಳ್ಳುವಾಗ್ತದೆ. ಆದಷ್ಟು ಮಾತಾಡಬಾರ್ದು, ಆದಷ್ಟು ನೋಡಿ ನಿಮ್ಮ ಮಾತು ಆಡಲೇಬೇಕು ಅಂತ ಮಾತಾಡಬೇಕು ವಿನಃ ಮಾತಾಡೋ ಟೈಮ್ ಇಲ್ಲ ಮಾತಾಡಲೇಬಾರ್ದು. ನಿಮ್ಮ ವಿಚಾರ ಮಾತಾಡಿ ಬೈಸ್ಕೊಂಬರ್ತೀರ, ಮತ್ತು ಏನೋ ಕೋಪದಲ್ಲಿ ತೊಂದರೆ ಮಾಡ್ಕೊತೀರಾ. ಯಾಕೆಂದರೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊತು. ಇದೇ ಗ್ರಹಗಳ ಜ್ಯೋತಿಷ್ಯದಲ್ಲಿ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಂಥ ಯೋಗ. ಈ ತಿಂಗಳ ನಂಗೆ ಮಾತಾಡಬಾರ್ದು, ಮಾತಾಡಬಾರ್ದು ಅಷ್ಟೇ. ಮೌನವನ್ನು ವಹಿಸುವ, ಮೌನಂ ಎಲ್ಲದಕ್ಕೂ ಅನುಕೂಲ, ಎಲ್ಲದಕ್ಕೂ ಸಮ್ಮತಿ ಇರ್ತದೆ, ಮೌನವಾಗಿರಬೇಕು. ಆದಷ್ಟು ನೀವು ಮಾತಾಡಲೇಬೇಕು, ಮಾತಾಡಬೇಕು, ಒಂದು ಎರಡು ಮಾತಾಡಬೇಕು, ಹೆಚ್ಚು ಮಾತಾಡೋಕ್ಕೆ ಹೋಗಬಾರ್ದು. ಇದನ್ನು ನೀವು ಫಾಲೋ ಮಾಡಬೇಕು ಜೂನ್ ತಿಂಗಳಲ್ಲಿ. ನಿಮ್ಮ ಜೀವನದಲ್ಲಿ ಸುಖ ಸೌಭಾಗ್ಯಗಳು ಉಂಟಾಗುವಂಥ ಯೋಗ. ಯಾಕೆ? ವ್ಯಯದಲ್ಲಿ ಗುರು ಬುಧ ಕೂತಿದ್ದಾರೆ, ಬುಧ ಗುರು ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾರೆ, ಒಳ್ಳೆ ಸುಖ ಸೌಭಾಗ್ಯಗಳನ್ನು ಅನುಭವಿಸ್ತೀರಿ ಮನೆಯೊಳಗೆ. ವ್ಯಾಪಾರ ವ್ಯವಹಾರಗಳನ್ನು ಎಚ್ಚರಿಕೆಯಿಂದ ಮಾಡಿ. ಎಚ್ಚರಿಕೆ, ಇದರಿಂದ ಆಗ ಲಾಭ ಏನು, ನಷ್ಟ ಏನು, ಇದು ಮಾಡಲಾ ಬೇಡವಾ ಅಂತ ಸರಿಯಾದ ವ್ಯಕ್ತಿಗಳ ಒಂದು ಸಹಾಯವನ್ನು ಕೇಳ್ಕೊಳ್ಳಿ. ಒಂದು ರೀತಿ ನೀವು ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡಿ ಆ ಕೆಲಸ ಕೈ ಹಾಕಿ. ಮತ್ತು ಆಲಸ್ಯ ಮಾಡಬೇಡಿ, ಕೆಲವು ವಿಚಾರನ ಆಲಸ್ಯ ಮಾಡಿ ಏಟ್ ಮಾಡ್ಕೊಂಬಿಡ್ತೀರಾ, ಮಾಡೋಕ್ಕೆ ಹೋಗಬಾರ್ದು. ಮತ್ತು ಒಂದು ಒಳ್ಳೆ ಲಾಂಗ್ ಟೂರ್ ಇದೆ, ವಿಶೇಷ ಪ್ರಯಾಣ ಮಾಡುವಂಥ ಯೋಗ ಇದೆ, ಹೋಗಿ ಬರ್ಬೋದು. ಮತ್ತು ನಿಮ್ಮ ಸ್ವಜನರೇ, ನಿಮ್ಮ ಭಾಳ ಬೇಕಾದಂಥ ವ್ಯಕ್ತಿಗಳೇ ಸಹ ನಿಮಗೆ ಶತ್ರುಗಳಾಗ್ತಾರೆ ಈ ತಿಂಗಳಲ್ಲಿ. ಹಾಗಾಗಿ ಮಾತು ಕಮ್ಮಿ ಮಾಡ್ಕೊಂಬಿಡಿ, ಯಾರನ್ನೂ ಹೆಚ್ಚಾಗಿ ಹಚ್ಕೊಳಕ್ಕೆ ಹೋಗಬೇಡಿ. ಮತ್ತು ಸ್ನೇಹಿತರಿಂದ ಬಂಧುಗಳಿಂದ ಮೋಸವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ, ಹುಷಾರಾಗಿರಿ ಆದಷ್ಟು. ಮತ್ತು ಕುಜ ದ್ವಿತೀಯಲ್ಲಿ ಕೂತಿದ್ದಾನೆ, ಶರೀರದಲ್ಲಿ ಗಾಯಗಳಾಗುವಂಥ ಚಾನ್ಸಸ್ ಇರ್ತದೆ. ಮತ್ತು ನಿಮ್ಮ ಸೇವೆಗೆ ತಕ್ಕ ಫಲ ಬರಲ್ಲ. ನೀವು ಯಾರಿಗೇನು ಮಾಡಿಕೊಟ್ರು ನೋ ಗುಡ್ ಡ್ಯಾಮ್ಸ್, ಯಾರು ಬೆಲೆ ಕೊಡಲ್ಲ. ನಿಮ್ಮ ಸಹಾಯ ಧರ್ಮ ರೀತಿ ಮಾಡಬೇಕು, ಸಹಾಯ ಮಾಡಿ, ನಿಮಗೆ ಹೆಸರು ಬೇಕು ಅಂತ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ವ್ಯವಹಾರಗಳು ದೇವರ ಅನುಗ್ರಹದಿಂದ ಸತ್ಕಾರ್ಯಗಳಿಗೆ ಖರ್ಚಾಗ್ತದೆ. ನಿಮ್ಮ ಹಣ ಯಾವತ್ತೂ ಒಳ್ಳೆ ಕೆಲಸಕ್ಕೆ, ಇವರು ಸಹಾಯ ಮಾಡಿದ್ರಪ್ಪ, ಇವರಿಂದ ಇಷ್ಟ ಆಯಿತು ಅಂತ ಜನ ಸಂತೋಷ ಪಡ್ತಾರೆ.
ಆ ಒಂದು ಫಲವನ್ನು ತಗೊಳ್ಳಿ. ಮತ್ತು ಗುರುವಿನ ಅನುಗ್ರಹದಿಂದ ಧನವನ್ನು ಸಂಪಾದನೆ ಮಾಡ್ಕೊಳ್ತೀವಿ. ವ್ಯಯದಲ್ಲಿ ಗುರು ಕೂತಿದ್ರೂ ಸಹ ಕಟಕ ರಾಶಿಯವರಿಗೆ ಧನ ಸಂಪಾದನೆಗಳಾಗ್ತದೆ. ಮತ್ತು ನಿಮ್ಮ ಹಿರಿಯರ ಆಸ್ತಿಗಳು ಕೈ ಸೇರುವಂಥ ಯೋಗ ಚೆನ್ನಾಗಿದೆ. ಏನಾದರೂ ಪ್ರಯತ್ನ ಮಾಡ್ಕೊಳ್ಳಿ, ಅದರಲ್ಲೂ ಗೆದ್ಕೊಳ್ತೀರಿ. ಮತ್ತು ಉದ್ಯೋಗ ಸ್ಥಳದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನೀವೆಲ್ಲ ಯಾವತ್ತೂ ಅಷ್ಟು ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅಲ್ಲಿ ಸ್ವಲ್ಪ ಏರುಪೇರಾಗ್ತದೆ. ನಿಮ್ಮ ಉದ್ಯೋಗ ನಿಮ್ಗೆ ಎಷ್ಟು ಹೇಳಿದಾರೋ ಅಷ್ಟು ಮಾಡಬೇಕು. ಅದು ಬಿಟ್ಟು ಬೇರೆಯವರಿಗೆಲ್ಲ ವಹಿಸೋಕೆ ಹೋಗಬಾರ್ದು, ಅವರಿಂದ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಮತ್ತು ಧರ್ಮದ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗ್ತದೆ. ನಿಮ್ಮ ನಿಮ್ಮ ಧರ್ಮಗಳು ಏನಿರ್ತದೋ ಅದನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿರಿ, ಧರ್ಮಕ್ಕೆ ವಿರೋಧವನ್ನು ಮಾಡಬೇಡಿ. ಮತ್ತು ತೀರ್ಥಯಾತ್ರೆಗಳು ಮಾಡುವಂತಹದ್ದು, ದೇವರ ದರ್ಶನಕ್ಕೆ ಯಾರೋ ಕರೀತಾರೆ, ಹೋಗಿ ಬನ್ನಿ, ಬರಲಾಗಿರಲ್ಲ ಅನ್ಬೇಡಿ, ಅದು ಅಪಶಕನಗಳಾಗ್ತದೆ, ತೊಂದರೆಗಳಾಗ್ಬಿಡ್ತದೆ. ದೇವರ ದರ್ಶನ ಏನಾದ್ರು ಇದ್ದರೆ ಹೋಗಿ ಬನ್ನಿ ಆದಷ್ಟು. ಮತ್ತು ಸತ್ಕಾರ್ಯಗಳ ಬಗ್ಗೆ, ಧರ್ಮದ ಬಗ್ಗೆ ಚಿಂತನೆ ಮಾಡ್ತೀರಿ, ಅದು ಬಹಳ ಒಳ್ಳೆಯ ಫಲವನ್ನು ಕೊಡ್ತದೆ. ಮತ್ತು ನಿಮ್ಮ ತಾಯಿಯ ಆರೋಗ್ಯ ಸಹ ಇಂಪ್ರೂವ್ಮೆಂಟ್ ಆಗ್ತದೆ. ಇವಾಗ ಅವರಿಗೆ ಆರೋಗ್ಯದಲ್ಲಿ ಒಂದು ಬದಲಾವಣೆ ಕಾಣ್ಬೋದು ನೀವು. ಮತ್ತು ದೊಡ್ಡ ವಾಹನ ಕೊಂಡುಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಮತ್ತು ಉತ್ತಮ ಸ್ಥಿತಿವಂತರಾಗ್ತೀರಿ, ಏನು ತೊಂದರೆ ಇಲ್ಲ. ದುಡ್ಡು ಕಾಸುಗಳಲ್ಲಿ ಬರ್ತದೆ, ಡೆವಲಪ್ಮೆಂಟ್ ಆಗ್ತಾ ಬರ್ತದೆ, ಇನ್ನು ಫೈನಾನ್ಸಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರಿ. ಮತ್ತು ಉದ್ಯೋಗ ಬದಲಾವಣೆ ಮಾಡಬೇಕು ಅಂದರೆ ಪ್ರಯತ್ನ ಮಾಡಿ, ಅದು ಅನುಕೂಲ ಆಗ್ತದೆ. ಮತ್ತು ಉದ್ಯೋಗ ಮತ್ತು ವ್ಯಾಪಾರ ಸ್ಥಳಾಂತರ ಮಾಡ್ಕೋಬೇಕು ಅಂದರೆ ಅದು ಸಹ ಅನುಕೂಲವಾಗಿದೆ, ಅದರಲ್ಲೇನು ತೊಂದರೆ ಬರೋದಿಲ್ಲ. ಸೋದರ ಸಂಬಂಧಗಳನ್ನು ಸರಿಯಾಗಿ ನಿಭಾಯಿಸಿ. ಅಣ್ಣ ತಮ್ಮಂದಿರ ಹತ್ರ ಮಾತಾಡಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ ನೀಟಾಗಿ ಮಾಡ್ಕೊಳ್ಳಿ, ಜಗಳ ಕದನ ಮಾಡ್ಕೋಬೇಡಿ. ಆಗ ಜಗಳ ಕದನ ಆಗೋದಿಲ್ಲ. ಆದಷ್ಟನ್ನು ಏನೇನು ಬೇಕೋ ಅದನ್ನು ಸರಿಯಾಗಿ ಸಂಬಂಧಗಳನ್ನು ಉಳಿಸ್ಕೊಳ್ಳಿ. ದೇವರು ಕೊಟ್ಟಿದ್ದಾನೆ, ಅಣ್ಣ ತಮ್ಮಂದಿರ ಅಕ್ಕ ತಂಗಿ ಸಂಬಂಧ ಕೊಟ್ಟಿದ್ದಾನೆ, ಇದನ್ನು ಜೀವನ ಪರ್ಯಂತ ಉಳಿಸ್ಕೊಳ್ಳಿ, ಕಳ್ಕೋಬೇಡಿ ಜೀವನದಲ್ಲಿ. ಮತ್ತು ಸಾಲದ ವಿಚಾರಕ್ಕೆ ಹಾಗೂ ಮಧ್ಯಸ್ಥ ವಿಚಾರಕ್ಕೆ ಮಾತ್ರ ಹೋಗಬಾರ್ದು. ಕಾರಣ, ನಿಮಗೆ ಅಷ್ಟಮದಲ್ಲಿ ರಾಹು ಪ್ರವೇಶ ಮಾಡಿದ್ದಾನೆ. ಹಾಗಾಗಿ ಮಧ್ಯಸ್ಥಕ್ಕೆ ಹೋಗ್ತೀನಿ ಅಂದರೆ ಬಹಳ ನೋವುಗಳು ಅನುಭವಿಸ್ಬೇಕಾಗ್ತದೆ. ಇನ್ನು 2 ವರ್ಷ ಅನುಭವಿಸ್ಬೇಕಾಗ್ತದೆ. ಆದಷ್ಟು ಮಧ್ಯಸ್ಥಕ್ಕೆ ಹೋಗಬಾರ್ದು, ಶೂರಿಟಿ ಕೊಡೋಕ್ಕೆ ಹೋಗಬಾರ್ದು. ಸಾಲದ ವ್ಯವಹಾರದಲ್ಲಿ ಬೇರೆಯವರಿಗೆ ನಿಮ್ಮ ಆಸ್ತಿಯನ್ನು ಒತ್ತೆ ಇಟ್ಟು ಕೊಡಬಾರ್ದು. ಇವೆಲ್ಲ ಕೊಟ್ಟರೆ ಯಾವುದು ಬರೋದಿಲ್ಲ. ಹಾಗಾಗಿ ಆ ವಿಚಾರಕ್ಕೆ ಹೋಗಬೇಡಿ. ಮತ್ತು ಮಕ್ಕಳಿಂದ ಕೆಲವು ಸಮಸ್ಯೆಗಳು ಕಾಣ್ಕೊಂಥದ್ದು ಇದ್ದಕ್ಕಿದ್ದಂಗೆ ಸಣ್ಣ ಪುಟ್ಟಗಳು, ಅದನ್ನು ಅವಾಯ್ಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದಷ್ಟು ನೀವು ನಿಮ್ಮ ತಾಳ್ಮೆಯಿಂದ, ಎಷ್ಟು ತಾಳ್ಮೆಯನ್ನು ವಹಿಸ್ತೀರಿ ಕಟಕ ರಾಶಿಯವರು ಅಷ್ಟು ಶತ್ರುಗಳನ್ನು ಜಯಿಸ್ಬೋದು ನೀವು. ಶತ್ರುಗಳು ಮಾತಾಡಿದ್ರು ಅಂತ ನೀವು ಎದುರು ಮಾತಾಡೋಕ್ಕೆ ಹೋಗಬಾರ್ದು. ಆದಷ್ಟು ತಾಳ್ಮೆಯನ್ನು ವಹಿಸ್ಕೊಳ್ಳಿ. ಆ ತಾಳ್ಮೆನೇ ನಿಮ್ಮನ್ನು ಕಾಪಾಡುವಂತಹದ್ದು. ಹಾಗೂ ಅನವಶ್ಯಕ ಖರ್ಚುಗಳನ್ನು ತಡ್ಕೊಳ್ಳಿ, ಸ್ವಲ್ಪ ಅನ್ನೆಸರಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ದುಡ್ಡು ಕಾಸು ವಿಚಾರವನ್ನು. ಕುಟುಂಬದಲ್ಲಿ ಒಂದು ಜವಾಬ್ದಾರಿ, ಹಿರಿಯತನ ಜಾಸ್ತಿ ಆಗ್ತದೆ ನಿಮಗೆ.
ಮತ್ತು ಉದ್ಯೋಗದಲ್ಲಿ ಸ್ವಲ್ಪ ಇಲ್ಲ ಸಲ್ಲದ ಅಪರಾಧ ಕಿರಿಕಿರಿಗಳಾಗ್ತದೆ. ಅಲ್ಲಿಗೆ ಬಿಟ್ಟುಬಿಡಿ, ಯಾವುದು ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡಿ. ಆಯಿತು ಸಾರಿ ಅನ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು, ಇಲ್ಲಾಂದರೆ ತೊಂದರೆಗಳಾಗ್ಬಿಡ್ತದೆ. ಮಾತಿನಲ್ಲಿ ಎಚ್ಚರ ಮಾತಾಡಿ, ಯಾವುದೇ ಕಾರಣಕ್ಕೂ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡೋಕ್ಕೆ ಹೋಗಬಾರ್ದು. ಮತ್ತು ಹಾಗೇನಾದ್ರು ಕೆಲವು ವಿಚಾರ ತೊಂದರೆ ಮಾಡಿಕೊಂಡ್ರೆ ಸರ್ಕಾರಕ್ಕೆ ದಂಡ ತೆರಬೇಕಾಗ್ತದೆ, ಅದನ್ನು ಹುಷಾರು ಎಚ್ಚರ ವಹಿಸಿ. ಸೊ ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಕಷ್ಟಗಳ ಪರಿಹಾರಕ್ಕೆ ನೀವು ಈ ತಿಂಗಳಲ್ಲಿ ವಿಶೇಷವಾಗಿ ಒಂದು ರಾಹುವಿನ ಆರಾಧನೆ ಮಾಡುವಂತಹದ್ದು. ಏನಪ್ಪ ರಾಹುವಿನ ಆರಾಧನೆ ಅಂದರೆ ರಾಹು ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು, ಅಶ್ವತ್ಥನಾರಾಯಣಗೆ ನಾಗಮಂಟಪಗಳಿಗೆ ನಮಸ್ಕಾರ ಮಾಡುವಂತಹದ್ದು, ವಿಶಿಷ್ಟವಾಗಿ ಒಂದು ಉದ್ದಿನ ಬೆಳೆ ದಾನ ಕೊಡುವಂತಹದ್ದು. ಇದನ್ನು ಯಾರು ಮಾಡ್ತೀರಿ ಈ ಕಟಕ ರಾಶಿಯವರಿಗೆ ಒಳ್ಳೆಯ ಫಲ ನಿರೀಕ್ಷಣೆ ಮಾಡೋಕ್ಕೆ. ರಾಹು ಬಹಳ ಕೆಟ್ಟದು. ಸೊ ರಾಹು ಚೆನ್ನಾಗಿಲ್ಲ ಅಂದಾಗ ನಮಗೆ ಕೆಲವು ಕೆಟ್ಟಗಳು ಪರಿಣಾಮ ನಿಮ್ಮ ಮೇಲೆ ಪರಿಣಾಮಗಳು ಉಂಟಾಗ್ತದೆ. ಯಾವತ್ತಷ್ಟು ಜಾತಕದಲ್ಲಿ ರಾಹು ಚೆನ್ನಾಗಿಲ್ಲ ಅಂದಾಗ ಈ ಮಾಟ ಮಂತ್ರಗಳು ಬೇಗ ತಗಲ್ಬಿಡ್ತದೆ. ಹಾಗಾಗಿ ಈ ರಾಹುವಿನ ದೃಷ್ಟಿ ಪರಿಹಾರ ಆಗಬೇಕು. ಕೆಟ್ಟ ಜನ ಸಹವಾಸ ದೃಷ್ಟಿಗೆ ಬೀಳಬಾರ್ದು ಅಂದರೆ ಪ್ರತಿನಿತ್ಯ ಹೋಗಿ ಅಶ್ವತ್ಥನಾರಾಯಣ ದೇವರ ನಮಸ್ಕಾರವನ್ನು ಮಾಡಿಕೊಂಡು, ನಾಗರ ನಮಸ್ಕಾರ ಮಾಡ್ಕೊಂಡು ಬಂದವರಿಗೆ ಈ ಯಾವುದ ಒಂದು ಮಾಟ ಮಂತ್ರಗಳು ತಗುಲೋದಿಲ್ಲ. ಹಾಗಾಗಿ ಕಟಕ ರಾಶಿಯವರಿಗೆ ಜೂನ್ ತಿಂಗಳು ಶುಭದಾಯಕವಾಗಿದೆ. ನಮಸ್ಕಾರಗಳು.